ಈ ಭಾಗಕ್ಕೆ ಒಂದಷ್ಟು ಅವರದೇ ಆದಂಥ ಸೇವೆ, ಸಮಾಜಕ್ಕೆ ಒಳ್ಳೆಯದನ್ನ ಬಯಸಿರೋದಕ್ಕೆ ಇಲ್ಲಿ ಅವ್ರನ್ನ ಪ್ರತಿಷ್ಠಾಪಿಸಿ ತಾವೆಲ್ಲ ಪೂಜೆ ಮಾಡಿ ಅವರ ನೆನಪಿನಲ್ಲಿ ಇವತ್ತು ತಾವು ಈ ಒಂದು ಗಂಧೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ಅರ್ಥಪೂರ್ಣವಾದಂಥ ಕಾರ್ಯಕ್ರಮಕ್ಕೆ ಮೆರುಗು ತಂದುಕೊಟ್ಟಂಥ ವಾತಾವರಣ ನಮ್ಮಲ್ಲಿ ಕಾಣ್ತಾ ಇದೆ. ನಮ್ಮ ಬಸವಣ್ಣವರು ಹೇಳ್ತಾರೆ, ದಯೆ ಇಲ್ಲದ ಧರ್ಮ ಯಾವುದಯ್ಯ? ದಯೆಯೇ ಧರ್ಮದ ಮೂಲ. ಅಂದ್ರೆ ಎಲ್ಲ ಧರ್ಮಗಳ ಮೂಲ. ಹಿಂದೂ ಧರ್ಮ ಇರ್ಬೋದು, ಕ್ರೈಸ್ತ ಧರ್ಮ ಇರ್ಬೋದು, ಮುಸಲ್ಮಾನ್ ಧರ್ಮ ಇರ್ಬೋದು, ಪಾದ್ರಿಗಳ ಧರ್ಮ ಇರ್ಬೋದು, ಎಲ್ಲ ಧರ್ಮಗಳ ಮೂಲ, ಎಲ್ಲ ಆ ಧರ್ಮದ ಪಂಡಿತರು, ಧುರೀಣರು, ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ಹೇಳಿರಂಥದ್ದು ದಯೆ ಬಹಳ ಮುಖ್ಯ. ದಯೆ, ದಾಕ್ಷಿಣ್ಯ, ಮಾನವೀಯತೆ ಪ್ರತಿಯೊಬ್ಬರಲ್ಲೂ ನಾವು ಒಂದಾಗಬೇಕು, ಪ್ರತಿಯೊಬ್ಬರನ್ನು ಮಾತಾಡಬೇಕು, ನಗ್ನಾಗ್ತಾ ಇರಬೇಕು, ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಬೇಕು, ಅವರ ಸಮಸ್ಯೆಗಳಲ್ಲಿ ನಾವು ಒಬ್ಬರಾಗಬೇಕು, ಎಲ್ಲರನ್ನು ಜೊತೆಗೂಡಿ ತಗೊಂಡು ಹೋಗ್ಬೇಕು. ನಮಗೆ ತೊಂದರೆ ಮಾಡಿದ್ರು ಸಹ ಅವ್ರಿಗೆ ನಾವು ತೊಂದರೆ ಬಯಸಬಾರ್ದು. ಆ ರೀತಿ ಇರಂತವನೇ ಅಚ್ಚೆ ಸೈತಾನ್ ಅಂತೇಳಿ ಮೊಹಮ್ಮದ್ ಪೈಗಂಬರ್ ಅವರು.